ಅಮಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಕಾಮಗಾರಿ ಮಾಡದೆ ಲಕ್ಷ ಲಕ್ಷ ಕೊಳ್ಳೆ ಹೊಡೆದ ಖದೀಮರು. ಜಾಣ ಕುರುಡರಾದ್ರ ಅಧಿಕಾರಿಗಳು. ಶಾಸಕರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಬೈಲಹೊಂಗಲ ತಾಲೂಕಿನ ಅಮಟೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅನೇಕ ಯೋಜನೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಸಿದ್ದು ಕಣಬರ್ಗಿಯವರು ತಿಳಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಹಾಗೂ ಅಧಿಕಾರಿಗಳು ಸರ್ಕಾರದ ನೀತಿ ನಿಯಮಗಳನ್ನು ಮರೆತು ಕೇವಲ ದುಡ್ಡು ಕೊಳ್ಳೆ ಹೊಡೆಯುವ ಉದ್ದೇಶದಿಂದ ಅನೇಕ ಯೋಜನೆಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಲಜೀವನ್ ಮಿಷನ್ ಯೋಜನೆ ಸಂಪೂರ್ಣ ಹಳ್ಳ ಹಿಡಿದಿದ್ದು ಬೇಕಾಬಿಟ್ಟಿ ಕಾಮಗಾರಿ ನಡೆದಿದೆ. ಇದರಿಂದ ಗ್ರಾಮಕ್ಕೆ ಒಂದು ಹನಿ ಕುಡಿಯುವ ನೀರು ಸಹ ಬಂದಿಲ್ಲ ಹಾಗೂ ಗ್ರಾಮ ಸಂಪೂರ್ಣ ಕೊಚ್ಚೆಯಂತಾಗಿದೆ. ಒಂದು ಲಕ್ಷದ ಹದಿನಾಲ್ಕು ಸಾವಿರ ವೆಚ್ಚದಲ್ಲಿ ನಿರ್ಮಾಣವಾದ ಅಂಗನವಾಡಿ ಕಟ್ಟಡದ ಶೌಚಾಲಯ ಒಂದಕ್ಕೆ ಎರಡೆರಡು ಬಾರಿ ಬಿಲ್ ತೆಗೆದು ದುಡ್ಡು ಕೊಳ್ಳೆ ಹೊಡೆದಿದ್ದಾರೆ. ಗ್ರಾಮದಲ್ಲಿ ಸಿಡಿ ನಿರ್ಮಾಣ ಮಾಡೋದಾಗಿ ಕಾಮಗಾರಿ ಮಾಡದೆ ಇಪ್ಪತ್ತು ಸಾವಿರ ದುಡ್ಡು ನುಂಗಿದ್ದಾರೆ. ಹಾಗೂ ಗ್ರಾಮದ ವಿಠಲ್ ದೇವಸ್ಥಾನದ ಮುಂದೆ ಜಲಕುಂಭ ನಿರ್ಮಾಣ ಮಾಡದೆ ನಲವತ್ತು ಸಾವಿರ ಸುಳ್ಳು ಬಿಲ್ ತೆಗೆದು ಅಲ್ಲಿಯೂ ಕೂಡ ಭ್ರಷ್ಟಾಚಾರ ಮಾಡಿದ್ದು, ಗ್ರಾಮದ ಹೊರವಲಯದ ಸಿಡಿ ಯೋಜನೆ ಅಂದಾಜು ಏಳು ಲಕ್ಷದ ಕಾಮಗಾರಿ ಗುತ್ತಿಗೆದಾರ ಸರ್ಕಾರದ ನಿಯಮಗಳನ್ನು ಮೀರಿ ಕಳಪೆ ಮಟ್ಟದ ಕಾಮಗಾರಿಗೆ ಮುಂದಾಗಿದ್ದರಿಂದ ಇದನ್ನು ಪ್ರಶ್ನಿಸಿದ್ದಕ್ಕೆ ಗುತ್ತಿಗೆದಾರ ಕಾಮಗಾರಿ ಸಮೀಪ ಬಾರದೆ ಯೋಜನೆ ನೆನೆಗುದಿಗೆ ಬಿದ್ದಿದೆ. ಸರ್ಕಾರದ ಹಣ ಪೋಲಾಗುತ್ತಿದೆ. ಈ ಗ್ರಾಮದಲ್ಲಿ ಇನ್ನೂ ಅನೇಕ ಭ್ರಷ್ಟಾಚಾರ ನಡೆದಿದ್ದು, ಮುಂದಿನ ದಿನಗಳಲ್ಲಿ ಸಾಕ್ಷಿ ಸಮೇತ ಕಾನೂನು ಹೋರಾಟ ಮಾಡೋದಾಗಿ ಸಿದ್ದು ಕಣಬರ್ಗಿ ಅವರು ತಿಳಿಸಿದ್ದಾರೆ. ಈ ಕುರಿತು ಮೇಲಾಧಿಕಾರಿಗಳಿಗೆ ಮನವಿ ಮಾಡಿದ್ರು. ಇದುವರೆಗೆ ಯಾವುದೇ ಪ್ರಯೋಜನವಾಗದೇ ಇರೋದು ಅವರು ಸಹ ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿರಬಹುದೆಂದು ಸಂಶಯವಿದ್ದು, ಇದರ ಕುರಿತು ಸ್ಥಳೀಯ ಶಾಸಕರಾದ ಮಹಾಂತೇಶ್ ಕೌಜಲಗಿ ಅವರು ಗಮನ ಹರಿಸಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮಕ್ಕೆ ಸೂಚಿಸಬೇಕೆಂದು ತಿಳಿಸಿದ್ದಾರೆ. ಈ ಸುದ್ದಿ ಪ್ರಸಾರವಾದ ನಂತರ ಶಾಸಕರು ಹಾಗೂ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಭ್ರಷ್ಟರ ಬೇಟೆಗೆ ಮುಂದಾಗುತ್ತಾರಾ ಎನ್ನೋದನ್ನ ಕಾದು ನೋಡಬೇಕಿದೆ.
ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shivu Jolad, R K twenty two news Kannada, Bailhongal.
ಸ್ನೇಹಿತರೆ ನಮಸ್ಕಾರ, ನಾನು ಸಿದ್ದು ಕಣಬರ್ಗಿ. ನಮ್ಮ ಅಮಟೂರು ಗ್ರಾಮ ಪಂಚಾಯಿತಿ ಒಳಗ ಇದು ಒಂದು ಆದಂತ ಅವ್ಯವಹಾರದ ಕುರಿತು ನಾನು ಇವತ್ತು ತಮಗೆ ಹೇಳ್ತಾ ಇದ್ದೇನೆ. ಅಮಟೂರು ಗ್ರಾಮದ ಭಜಂತ್ರಿ ಮನೆ ಹತ್ತಿರ ಮನೆ ಹತ್ತಿರ ರಸ್ತೆಗೆ ಸಿಮೆಂಟ್ ಪೈಪ್ ಹಾಗೂ ಮೋರಂ ಹಾಕುವುದು ಅಂತ. ಇದು ಭಜಂತ್ರಿ ಅವ್ರ ಮನೆ, ಇದೇ ಕಾಣ್ತಾ ಇರೋದು ಭಜಂತ್ರಿ ಅವ್ರ ಮನೆ. ಇವರು ಇಲ್ಲಿರುವಂತ ಎಲ್ಲ ಈ ಗ್ರಾ ಈ ಓಣಿಯ ಸಾರ್ವಜನಿಕರ. ಕಾಕ, ಇಲ್ಲಿ ಪೈಪ್ ಹಾಕಿದಾರ್ರಿ ಅಂದಾರ, ಮೋರಂ ಬಿಡಿಸಿದಾರ್ರಿ ಓಣಿಗೆ ಯಾವಾಗರ? ಇಲ್ಲಿ ಮೇಲಾಗೆ ಇದೇ ಜಾಗ, ಇಲ್ಲಿ ಸಿಡಿನೂ ಹಾಕಿಲ್ಲ, ಮೊರಮು ಬಿಡಿಸಿಲ್ಲ. ಈ ಗ್ರಾಮ ಪಂಚಾಯತಿ ಒಳಗ ಇಪ್ಪತ್ತು ಸಾವಿರ ರೂಪಾಯಿ ಬಿಲ್ಲನ್ನು ತೆಗೆದಾರ. ಈ ಇಪ್ಪತ್ತು ಸಾವಿರ ರೂಪಾಯಿ ಬಿಲ್ಗೆ ಚೆಕ್ ನಂಬರ್ ಮೂವತ್ತೇಳು ಎಪ್ಪತ್ತೇಳು ಅರವತ್ತೊಂದು ಎಪ್ಪತ್ತೊಂದು ಇದು ಚೆಕ್ ನಂಬರ. ಇದು ಚೆಕ್, ಈ ಚೆಕ್ ಅಕೌಂಟ್ನಾಗ ಈಗಾಗಲೇ ಕ್ಯಾಶ್ ವಿತ್ಡ್ರಾಲ್ ಆಗೈತಿ. ಇಲ್ಲಿ ಮಾತ್ರ ಕೆಲಸ ಆಗಿಲ್ಲ. ಸಂಬಂಧಪಟ್ಟ ಇ ಒ ಇರ್ಬೋದು, ಯಾ ಭ್ರಷ್ಟ ನೀಚ ಅಯೋಗ್ಯ ಅಧಿಕಾರಿ ದಯವಿಟ್ಟ ಈ ಸ್ಥಳಕ್ಕೆ ಬಂದು ನೋಡಪ್ಪ. ಇವತ್ತಿನ ದಿವಸ ನಾವು ಶ್ರೀ ವಿಠ್ಠಲ ದೇವರ ಮಂದಿರ ದೇವಸ್ಥಾನದ ಮುಂಭಾಗ ಇದ್ದೇವೆ. ಈ ಮುಂಭಾಗ ನಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತ ಅಧಿಕಾರಿಗಳು ನಲವತ್ತು ಸಾವಿರ ರೂಪಾಯಿ ಬಿಲ್ಲನ್ನ ಜಲಕುಂಭ ನಿರ್ಮಾಣ ಮಾಡಿದೆವು ಅಂತೇಳಿ ಇಲ್ಲಿ ನಲವತ್ತು ಸಾವಿರ ರೂಪಾಯಿ ಬಿಲ್ಲನ್ನು ತೆಗೆದಾರ. ಈ ಚೆಕ್ ನಂಬರು ಮೂವತ್ತೊಂದು ಹದಿನೇಳು ಐವತ್ತೈದು ಎಪ್ಪತ್ತೊಂಬತ್ತು ಆಗಿರುತ್ತದೆ ಈ ಚೆಕ್ ನಂಬರ. ಇದು ಈಗಾಗಲೇ ಕ್ಯಾಶ್ ಸದಾ ವಿಡ್ರಾಲ್ ಆಗಿದೆ ಬ್ಯಾಂಕ್ನಿಂದ. ಇದು ಇಲ್ಲಿ ತಾವು ಗಮನಿಸಬೇಕು, ಇದು ವಿಠ್ಠಲ ದೇವರ ಮಂದಿರ. ಇಲ್ಲಿ ಯಾವುದೇ ತರದ ಜಲಕುಂಬಿಲ್ಲ. ಸಂಬಂಧಪಟ್ಟಂತ ಇಲ್ಲಿ ಸಾರ್ವಜನಿಕರು ಸಹ ಇಲ್ಲಿ ಹೇಳತ್ತಾರು, ಇಲ್ಲಿ ಯಾವುದೇ ನೂರು ವರ್ಷದಿಂತನೂ ಇಲ್ಲಿ ಈ ವಿಠ್ಠಲ ದೇವರ ಗುಡಿ ಮುಂದ ಜಲಕುಂಭ ನಿರ್ಮಾಣ ಮಾಡಿಲ್ಲ ಅಂತೇಳಿ ಸಾರ್ವಜನಿಕರು ಸಹ ಇಲ್ಲಿ ಹೇಳತ್ತಾರು. ನಾವು ಸವಾ ಸದಾ ನಾವು ಪ್ರೂಫ್ ಸಮೇತವಾಗಿ ಇವತ್ತಿನ ದಿವಸ ಆಪಾದನೆ ಮಾಡ್ತಾ ಇದ್ದೇವೆ. ಇದು ಶಿಡಿ ಯೋಜನೆ. ಇದು ಶಿಡಿ ಯೋಜನೆ ಏಳು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಯೋಜನೆ. ಇದು ಅಂದಾಜು ಒಂದು ನೂರು ಮೀಟರ್ ಇರ್ಬೋದು. ನೂರು ಮೀಟರ್ ಐತಿ, ನೂರು ಮೀಟರ್ ಯೋಜನೆ ಇದು. ಇದು ಆರು ಲಕ್ಷ ಮೂವತ್ತು ಸಾವಿರದಿಂದ ಏಳು ಲಕ್ಷ ಮೂವತ್ತು ಸಾವಿರದವರೆಗೆ ಅಂತ ಹೇಳಿದರು. ಪಿ ಡಿ ಒ ಅವರಿಗೆ ನಾ ಈಗಾಗಲೇ ಮಾಹಿತಿ ಕೇಳಿದನು, ಸರಿಯಾದಂತ ಮಾಹಿತಿ ಕೊಟ್ಟಿಲ್ಲ. ಕೊಡದೇ ಇದ್ದ ಕಾರಣಕ್ಕೆ ನಾವು ಸ್ಥಳಕ್ಕೆ ಭೇಟಿ ನೀಡಿದಾಗ ಇಲ್ಲಿ ಮಿನಿಮಮ್ ಆರು ಇಂಚಿಗೊಂದರ ಸ್ಟೀಲ್ ಹಾಕಬೇಕಂತೇಳಿ ಸರ್ಕಾರದ ಆದೇಶ ಐತಿ. ಇಲ್ಲಿ ಸರ್ಕಾರದ ಆದೇಶವನ್ನು ಮೀರಿ ಎರಡು ಫೂಟು ದೀಡ್ ಫೂಟು ಮೇಲಾಗೆ ಒಂದು ಫೂಟಿಗೊಂದೊಂದು ಸ್ಟೀಲನ್ನ ಈ ಗುತ್ತಿಗೆದಾರ, ನೀಚ ಅಯೋಗ್ಯ ಗುತ್ತಿಗೆದಾರ ಇಲ್ಲಿ ಕೆಲಸ ಮಾಡತ್ತಿದ್ದ. ಆ ಒಂದು ಸಂದರ್ಭದೊಳಗ ನಾವು ಅಮಟೂರು ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿ ಈ ಯೋಜನೆಯನ್ನ ಸ್ಟಾಪ್ ಮಾಡಿಸಿದೆವು. ಈ ಯೋಜನೆ ಸ್ಟಾಪ್ ಆಗಿ ಇವತ್ತಿಗೆ ಒಂದು ಎರಡು ತಿಂಗಳಾತು. ಇನ್ನೂರಿಗೆ ಆ ಗುತ್ತಿಗೆದಾರರು ಈ ಯೋಜನೆ ಸಮೀಪ ಬಂದಿಲ್ಲ. ಮೇಲಾಗೆ ಬಂಧುಗಳೇ, ತಾವು ಗಮನಿಸಬೇಕು, ಇದು ಅಮಟೂರು ಪ್ರಾಥಮಿಕ ಹಿರಿಯ ಕನ್ನಡ ಶಾಲೆ. ಕನ್ನಡ ಶಾಲೆ ಒಳಗನ ಅಮಟೂರು ಗ್ರಾಮದೊಳಗ ಅಂಗನವಾಡಿ ಸ್ಕೂಲ್ ಇದೆ. ಅಂಗನವಾಡಿ ಸ್ಕೂಲ್ ಪಕ್ಕನ ಇರ- ಇದು ಇರುವಂತ ಟಾಯ್ಲೆಟ್. ಇದಕ್ಕೆ ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ರೂಗಳನ್ನ ನಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟ ಯಾರ ಅಧಿಕಾರಿಗಳು, ಯಾರೋ ಪಿ ಡಿ ಒ ಅವರ ಬಿಲ್ಲನ್ನ ತೆಗೆದ ನುಂಗಿ ನೀರು ಕಿಡಿದಾರು. ಒಂದು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ. ಇದು ತಾವು ಗಮನಿಸ್ಬೇಕು, ಎಷ್ಟು ಐತಿ ನೋಡ್ರಿ. ಆ, ಮೂರು ನಾಲ್ಕು, ಮೂರು ಫುಟ್ ಅಡ್ಡಾಗಲ, ನಾಲ್ಕು ಫುಟ್ ಉದ್ದ ರೀ. ಇದಕ್ಕೂ ಒಂದು ಬಾರಿ ಮಾತ್ರ ತೆಗೆದಿಲ್ಲ, ಎರಡು ಬಾರಿ ತೆಗೆದಾರೆ. ಎರಡೂ ಬಾರಿನೂ ನನ್ನ ಹತ್ತಿರ ಐತಿ ಚೆಕ್ಕು, ಪ್ರೂಫ್, ವೋಚರ್ ಸಮೇತನ ಎರಡು ಬಾರಿ ಇದಕ್ಕೆ ಬಿಲ್ ತೆಗೆದಾರೆ. ಇಡೀ ಅಮಟೂರು ಗ್ರಾಮದೊಳಗ ಏನಾಗೈತೆ ಅಂದ್ರ, ಜಲಜೀವನ ಯೋಜನೆ ಅಷ್ಟ ಅಲ್ಲ, ಮೇಲಾಗಿ ಅಮಟೂರು ಗ್ರಾಮದೊಳಗೆ ಏನು ಯೋಜನೆ ನಡೆದಾವು ಎಲ್ಲದರೊಳಗೂ ಭ್ರಷ್ಟಾಚಾರ ತುಂಬಿ ತುಳುಕಾತತಿ ಒಂದು. ಎರಡನೇದಾಗಿ ಇದ ಕುಡಿಯುವ ನೀರು ಯೋಜನೆ ಮಾಡಾಕನ ಇದೇ ಸರ್ಕಾರ, ಇದೇ ತಾಲೂಕು ಪಂಚಾಯತಿ ಇ ಒ ಇರ್ಬೋದು, ಜಿಲ್ಲಾ ಪಂಚಾಯತಿ ಸಿ ಒ ಇರ್ಬೋದು, ಮೇಲಾಗಿ ನಮ್ಮ ಜಿಲ್ಲಾಧಿಕಾರಿ ಇರ್ಬೋದು, ಸಂಬಂಧಪಟ್ಟಂತ ಶಾಸಕರು ಇರ್ಬೋದು, ಎರಡು ನೂರ ಹತ್ತು ಕೋಟಿ ರೂಪಾಯಿದೊಂದ ಇದೇ ನಮ್ಮ ಗ್ರಾಮದಿಂದ ಒಂದೂವರೆ ಕಿಲೋಮೀಟರ್ ಅಂತರದೊಳಗೆ ಒಂದು ಎರಡು ನೂರ ಹತ್ತು ಕೋಟಿ ರೂಪಾಯಿದೊಂದು ಪ್ರಾಜೆಕ್ಟ್ ಮಾಡತ್ತಿದ್ರು. ಆ ಪ್ರಾಜೆಕ್ಟ್ನು ಇದೇ ತರ ಎಲ್ಲಾ ಪ್ರಾಜೆಕ್ಟ್ಗಳನ್ನ ಹೆಸರಿಗೆ ನೆಪ ಮಾತ್ರಕ್ಕೆ ಅಲ್ಲಿ ಅಗಿಯೋದು ಬಗೆಯೋದು, ಸ್ವಲ್ಪ ಪೈಪನ್ ತೋರ್ಸೋದು, ಕಟ್ಟಡ ತೋರ್ಸೋದು, ಬಿಲ್ ತಕೊಂಡ ಲೂಟಿ ಮಾಡ್ಕೊಂಡು ಎಲ್ಲಾ ಅಧಿಕಾರಿಗಳು ಹಂಚ್ಕೊಂಡು ಅವ್ರವ್ರ ಮನೆಗೆ ಅವ್ರು ಹೊಂಟು ಹೊಂಟು ಬಿಟ್ಟಿದ್ದಾರೆ. ಆದ್ರಿಂದ ಎಲ್ಲಾ ಸಾರ್ವಜನಿಕರಿಗೆ ನಾವು ಕರ್ನಾಟಕ ರಾಜ್ಯ ಸಮಿತಿ ಪಕ್ಷದಿಂದ ಬೇಡಿಕೊಳ್ಳುವುದಿಷ್ಟೇ, ಯಾವುದೇ ಅಧಿಕಾರಿಗಳು ಅವ್ರ ಮನೆಯಿಂದ ತರಂಗಿಲ್ಲ ದುಡ್ಡನ್ನ. ನಾವು ಕಟ್ಟಿದ ದುಡ್ಡ ನಮಗೆ ಕೇಳುವಂತ ಪ್ರಶ್ನೆ ಅಧಿಕಾರ ಐತಿ. ಅದಕ್ಕೆ ಸಾರ್ವಜನಿಕರು ಎಲ್ಲರೂ ಆ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಲಿಲ್ಲ ಅಂತಂದ್ರ ನಾವು ನೀವು ಅವ್ರಿಗೆ ಸಾಕಷ್ಟು ಸಂಬಳ ಕೊಡತ್ತವು, ಸಂಬಳ ಸೇ ಸದೇ ವ್ಯಯ ಆಗಿ ಹೋಗ್ತತಿ. ಅವ್ರಿಗೆ ಕೊಡುವಂತ ಟಿ ಎ ಡಿ ವ್ಯಯ ಆಕತಿ, ಫೋನ್ ಬಿಲ್ ವ್ಯಯ ಆಕತಿ. ಎಲ್ಲರೂ ಪ್ರಶ್ನೆ ಮಾಡ್ರಿ. ಅವ್ರನ್ನ ಪ್ರಶ್ನೆ ಮಾಡಿ ಕೇಳಿ, ಈ ಯೋಜನೆ ಎಷ್ಟು ದಿವಸಕ್ಕೆ ನೀವು ಪ್ರಾರಂಭ ಮಾಡಿ ಕೊಡ್ತೀರಿ, ಎಷ್ಟು ದಿವಸಕ್ಕೆ ನಮ್ಗೆ ಮುಕ್ತವಾಗಿ ಕುಡಿಲಿಕ್ಕೆ ನೀರು ಸಿಗ್ತಾವು ಅನ್ನೋದನ್ನ ಎಲ್ಲರೂ ಪ್ರಶ್ನೆ ಮಾಡಬೇಕು. ಮತ್ತು ಮೇಲಾಗಿ ಇನ್ನೂ ಸಾಕಷ್ಟು ಈ ಅಮಟೂರು ಗ್ರಾಮ ಪಂಚಾಯತಿ ಒಳಗ ಆ, ಭ್ರಷ್ಟಾಚಾರ ತುಂಬಿ ತುಳ್ಕಾತವು. ಮೂರನೇದಾಗಿ ಹೇಳ್ಬೇಕಂದ್ರೆ, ಒಂದು, ಎರಡು, ಮೂರನೇದ್ದು ಇಲ್ಲಿ ಅಮಟೂರು ಗ್ರಾಮದೊಳಗ ಒಂದು ಸಿಡಿ ಕೆಲಸ ನಡೆದದ. ಈ ಸಿಡಿ ಗುತ್ತಿಗೆದಾರ ಇಲ್ಲಿ ನಮ್ಮ ಸಮೀಪದ ಹಳ್ಳಿಯ ಆ, ಬೆಳಗಾವಿ ಅಂತೇಳಿ ಗುತ್ತಿಗೆದಾರ, ನಮಗೂ ಸಹ ಪರಿಚಯ ಇದಾವ ಅವನ. ಅಲ್ಲಿ ಹೋಗಿ ನಾವು ನೋಡಿದೆ, ಆ, ಸರ್ಕಾರದ ಆದೇಶ ನಾಲ್ಕರಿಂದ ಐದು ಇಂಚಿಗೆ ಒಂದು ಸ್ಟೀಲನ್ನು ಹಾಕಬೇಕಂತೇಳಿ ಸರ್ಕಾರದ ಆದೇಶ ಐತಿ. ಆ ಆದ್ರ ಆ ಗುತ್ತಿಗೆದಾರ ಏನ್ ಮಾಡತ್ತಿದ್ದಂದ್ರ ಪೂಟಿಗೆ ಎರಡು ಪೂಟಿಗೆ ಒಂದೊಂದ ಅವನ ಏನ ಸ್ಟೀಲನ್ನ ಬಳಸಾತಿದ್ದ. ಆ ಸಂದರ್ಭದೊಳಗ ನಾವು ಅಮಟೂರು ಗ್ರಾಮದ ಸಾರ್ವಜನಿಕರು ಎಲ್ಲರೂ ಸೇರಿ ಆ ಗುತ್ತಿಗೆದಾರನ್ನ ತರಿಬಿದೊಳಗ ಅವ ನಮ್ಗ ಜಗಳ ಮಾಡಾಕ ಬಂದ. ಆದ್ರೂ ಸಹ ನಾವೇ ನಾವು ಇಂಥ ನೀಚ ಅಯೋಗ್ಯ ಗುತ್ತಿಗೆದಾರರಿಗೆ ಅಥವಾ ಸಾಕಷ್ಟು ಪೊಲೀಸರಿಗೆ ಸಾಕಷ್ಟು ಮಂದಿ ಬರ್ತಾರೆ ನಮ್ಮ ಹತ್ತಿರ. ಕೆ ಆರ್ ಎಸ್ ಪಕ್ಷ ಕಡೆ ಯಾರಿಗೆ ನಾವೇನು ಅಂಜುವಂಥ ಪ್ರಶ್ನೆ ಇಲ್ಲ. ಯಾಕಂತಂದ್ರೆ ನಮ್ಮ ತೆರಿಗೆ ದುಡ್ಡ ನಾವೇನು ಯಾರಿಗೂ ಅಂಜುವುದಿಲ್ಲ. ಅವಾಗ ಆ ಗುತ್ತಿಗೆದಾರನ್ನ ಸೇರಿಸಿ ಈ ಪಿ ಡಿ ಅವ್ರ ಗಮನಕ್ಕೆ ತೊಗೊಂಬಂದು ಪಿ ಡಿ ಅವರು ಮೇಲಾಗಿ ಒಂದಿಷ್ಟು ಗ್ರಾಮ ಪಂಚಾಯತಿ ಸದಸ್ಯರು ಸಹ ಅವತ್ತಿನ ದಿವಸ ಸಹಾಯ ಹಸ್ತಕ್ಕೆ ಬಂದ ಅಲ್ಲಿ ಕೆಲಸಕ್ಕೆ ಕೆಲಸ ಬಂದು ವೀಕ್ಷಣೆ ಮಾಡಿ ಅವತ್ತಿನ ದಿವಸ ಆ ಕೆಲಸ ತರಬಿದರು. ಸಾರ್ವಜನಿಕರದು ಅಂದಾಜು ಆರರಿಂದ ಏಳು ಕೋಟಿ ರೂಪಾಯಿ, ಆರರಿಂದ ಏಳು ಲಕ್ಷ ರೂಪಾಯಿ ಆ ಯೋಜನೆದೊಳಗೆ ಉಳಿತು. ಅದು ಕೆಲಸ ಆಗೈತಿ ಆಗಿಲ್ಲ ಆ ಮತ್ ಬೇರೆ, ಆದ್ರೆ ಆ ಅಯೋಗ್ಯ ಗುತ್ತಿಗೆದಾರ ಲೂಟಿ ಮಾಡ್ಕೊಂಡು ಹೋಗ್ತಿದ್ದ, ಅದು ದುಡ್ಡು ಉಳಿತು. ಮೇಲಾಗೆ ಇನ್ನ ನನ್ನ ಹತ್ರ ಒಂದು ಎರಡು ಫೈಲ್ ಆಗುವಷ್ಟು ಡಾಕ್ಯುಮೆಂಟ್ಸ್ ಈ ಗ್ರಾಮ ಪಂಚಾಯತಿ ಹೋದಾವ. ಒಂದನೇದಾಗಿ ಹೇಳ್ಬೇಕಂತಂದ್ರೆ ಉದಾಹರಣೆಗೆ ನಿಮಗೆ ಸವಿಸ್ತಾರವಾಗಿ ಹೇಳ್ಬೇಕಂದ್ರೆ ಒಂದು ದಿವ್ಸ ಎರಡು ದಿವ್ಸ ಹೇಳಿದ್ರೆ ಈ ಗ್ರಾಮ ಪಂಚಾಯತಿ ಹಿಸ್ಟ್ರಿ ಮುಗಿಯಂಗಿಲ್ಲ. ನಿಮಗೆ ಶಾಂಪಲ್ ಆಗಿ ಒಂದರಿಂದ ಎರಡು ಹೇಳ್ತೇನೆ ನಾನು. ಇದು ನಮ್ಮದು ಸರ್ಕಾರಿ ಪ್ರೌಢಶಾಲೆ ಮತ್ತು ಕನ್ನಡ ಶಾಲೆ ಐತಿ ಇಲ್ಲಿ. ಅದ ಗ್ರೌಂಡಿನೊಳಗ ಅಂಗನವಾಡಿ ಸ್ಕೂಲು ಸಹ ಇದೆ. ಈ ಅಂಗನವಾಡಿ ಸ್ಕೂಲ್ದೊಳಗೆ ಏನ್ ಮಾಡ್ಯಾರ ಅಂದ್ರೆ ಯಾರು ತೆಗ್ದಾರೋ ಅವತ್ತ ಇವತ್ತಿನ ಪೀಳಿಗೆದೊಳಗಾಗೈತು ಅಥವಾ ಹಿಂದಿನ ಪೀಳಿಗೆಯಾಗೈತು, ಅದೇ ಇಸ್ವಿ ಸಮೇತ ನನ್ನ ಹತ್ತಿರ ಇದೆ. ನಾನು ಇವತ್ತಿಗೆ ಒಂದು ವರ್ಷ ಆತು ಇದೇ ಗ್ರಾಮ ಪಂಚಾಯತ್ಗೂ ಅವತ್ತಿನ ದಿವಸ ಸಹ ನಾನು ಲೆಟರ್ ಕೊಟ್ಟೇನು, ಮನವಿ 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 ಮಾಡ್ಯಾನು, ಆಗೋ ಆಗೋ ಆಗ್ರಹನೂ ಮಾಡಿದನು. ಮತ್ತು taluk panchayat E O, C O, D D pi, B O ಎಲ್ಲ ಭ್ರಷ್ಟ ನೀಚ ಅಯೋಗ್ಯ ಅಧಿಕಾರಿಗಳನ್ನ ಅಂತೇಳಿ ಕಚಾ ಖಂಡಿತವಾಗಿ ನಾನು ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅವತ್ತಿನ ದಿವಸ ನಾನು ಮನವಿ ನೀಡಿದ್ರೆ ಒಂದು ವರ್ಷ ಆತು. ಇವತ್ತಿಗೆ ನನ್ನ ಮಕ್ಕಳು ಸಹ ಆತು, ಇಲ್ಲಿ ಗ್ರಾಮ ಪಂಚಾಯತ್ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಳಗೆ ಬರುವಂಥ ಎಲ್ಲ ಸಾರ್ವಜನಿಕರ ಮಕ್ಕಳು ಹೆಣ್ಣು ಮಕ್ಕಳ ಈ ಸ್ಕೂಲ್ಗೆ ಹೋಗ್ತಾರೆ. ಹೆಣ್ಣು ಮಕ್ಕಳು ಆ ಹೆಣ್ಣು ಮಕ್ಕಳಿಗೆ ಒಂದು ರಿಸರ್ಚ್ಗೆ ಹೋಗಾಕ ಟಾಯ್ಲೆಟ್ ಇನ್ನೂವರೆಗೂ ಈ ಗ್ರಾಮ ಪಂಚಾಯತಿ ಅವ್ರಿಗೆ ಒದಗಿಸೋಕ್ಕಾಗಿಲ್ಲ, ಅಥವಾ ಆ ಅಯೋಗ್ಯ ಇಯೋಗಾಗಿಲ್ಲ, ಅಥವಾ ಆ ನೀಚ ಶಿಯೋಗಾಗಿಲ್ಲ, ಅಥವಾ ತಾಲೂಕಾ ದಂಡಾಧಿಕಾರಿಗಾಗಿಲ್ಲ, ಅಥವಾ ಸಂಬಂಧಪಟ್ಟಂತ ಶಾಸಕಗೂ ಇದಾಗಿಲ್ಲ. ಎಲ್ಲರೂ ಗಮನಕ್ಕೂ ನಾನು ತಂದೆನ ತಂದ್ರೆ ನಾನು ಮೊನ್ನೆ ನೋಡಿದೆ ಆಕಸ್ಮಿಕ ಒಂದು ಗ್ರಾಮ ಸ್ವರಾಜ್ಯದ ಯೋಜನೆ ಅಂತೇಳಿ ಆನ್ಲೈನ್ದಾಗ ಸಿಗ್ತೈತೆ. ಅದರೊಳಗೆ ಹಂಗ ಆಕಸ್ಮಿಕ ನಾನು ಅಮ್ಟೂರ್ ಗ್ರಾಮ ಪಂಚಾಯತಿದ ಅಪ್ಡೇಟ್ ತೆಗೆದಾಗ ನೋಡಿದೆ ನಾನು. ಆ ಕ ಹೈಸ್ಕೂಲ್ದೊಳಗೆ ನಾನು ಹೇಳಿದೆ, ಈಗ ಹೈಸ್ಕೂಲ್ದೊಳಗೆ ಆ ಹೈಸ್ಕೂಲ್ ಹೆಣ್ಣು ಹುಡುಗರಿಗೆ ರಿಸರ್ಚ್ಗೆ ಹೋಗಾಕ ಟಾಯ್ಲೆಟ್ ಇಲ್ಲ ಅಂತ ಹೇಳಿದೆ. ಮೊದಲಿತ್ತು, ಬಿದ್ದು ಹೋಗೈತಿ, ಹಾಳಾಗಿ ಅದು ಲೂಟಿ ಹೊಡೆದಾರು ಆ ಮಾತು ಬೇರೆ. ಈಗ ಮತ್ತೆ ಹೊಸದ ಅರ್ಜಿ ಕೊಟ್ಟರು ಇನ್ನೂರಿಗೂ ಮಾಡಿಲ್ಲ. ಮೇಲಾಗಿ ಏನು ಮಾಡ್ಯಾರ ಅಂದ್ರೆ ಅಲ್ಲಿ ಅಂಗನವಾಡಿ ಒಳಗೆ ಅಂಗನವಾಡಿಗೆ ಟಾಯ್ಲೆಟ್ ಅಂತೇಳಿ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಬಿಲ್ ಈಗಾಗಲೇ ತೆಗೆದು ಬಿಟ್ಟಿದ್ದಾರೆ. ಅದು ಯಾರು ತೆಗ್ದಾರೋ ಯಾರು ಅದ ಇನ್ನಷ್ಟು ದಿವಸದೊಳಗೆ ನಾ ಈಗಾಗಲೇ ಲೋಕಾಯುಕ್ತಕ್ಕೆ ಅದನ್ನು ಹಾಕಾತನೋ ಅದು ಸಂಬಂಧಪಟ್ಟವ್ರು ಯಾರು ಸಿಗ್ತಾರೋ ಅದನ್ನು ಅನುಭವಿಸ್ತಾರೆ. ಇದು ಒಂದು. ಅಲ್ಲಿ ಈಗ ಅಲ್ಲಿ ಮತ್ತೆ ಅಲ್ಲಿ ಟಾಯ್ಲೆಟ್ ರೂಮ್ನೇ ಇಲ್ಲ, ಟಾಯ್ಲೆಟ್ ಬಿಲ್ ತೆಗೆದಾರೆ. ಮೇಲಾಗಿ ಅಲ್ಲಿ ಮ್ಯಾಲ ಭಜಂತ್ರಿ ಓಣಿಗೆ ಹೋದ್ರೆ ಅಲ್ಲಿ ನಾವು ಸಿಡಿ ಪೂಲ್ ಹಾಕಿದವಂತೆ ಅಲ್ಲಿ ಬಿಲ್ ತೆಗ್ದಾರೆ. ಅದೇ ರೀತಿ ಈ ಸಂಪ್ರ ಗ್ರಾಮದೊಳಗೆ ಒಂದು ನೂರಾರದವು ಒಂದು ಎರಡು ಮೂರು ಅಂಕು ನಿಮಗೆ ನೇರವಾಗಿನೇ ಸಿಗ್ತಾವೆ. ಆದ್ರಿಂದ ಸಂಬಂಧಪಟ್ಟ ಎಲ್ಲ ಸಾರ್ವಜನಿಕರು, ರಾಜ್ಯದ ಎಲ್ಲ ಸಾರ್ವಜನಿಕರು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೇಳಿಕೊಳ್ಳುವುದಿಷ್ಟೇ, ಯಾವುದೇ ಅಧಿಕಾರಿಗಳು ಜಿಲ್ಲಾಧಿಕಾರಿ ಹಿಡ್ಕೊಂಡು ಮುಖ್ಯಮಂತ್ರಿಯವರೆಗೂ, ಮುಖ್ಯಮಂತ್ರಿಯೂ ಸಹ ನಮಗೆ ಸಂಬಂಧಪಟ್ಟಂತ ಶಾಸಕನೂ ಸಹ ಫ್ರೀಯಾಗಿ ಯಾರೂ ಕೆಲಸ ಮಾಡತ್ತಿಲ್ಲ. ಶಾಸಕರು ಒಂದು ಲಕ್ಷ.
Audio Jungle.